ಸುಮಾರು ಒಂದ್ ನಾಲ್ಕೈದು ವರ್ಷದಿಂದ ಕುರಿ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಕುರಿ ಸಾಕಾಣಿಕೆ ಅಂತ ಬಂದಾಗ ಲಕ್ಷ ಲಕ್ಷ ಬೇಕು ಅನ್ನೋದೊಂದು ಕಾನ್ಸೆಪ್ಟ್ ಇದೆ. ಮನೆ ಪಕ್ಕದಲ್ಲೇ ಆ ಶೆಡ್ ಮಾಡ್ಕೊಂಡ್ಬಿಟ್ಟು ಅಲ್ಲೇ ಸಾಕ್ತಾ ಇದ್ದಾರೆ. ಶೆಡ್ ಕಡಿಮೆ ಖರ್ಚಲ್ಲೇ ಮಾಡಿದ್ದಾರೆ. ಆ
ತುಂಬಾ ಜನ ಐದು ಲಕ್ಷ, ಆರು ಲಕ್ಷ, ಎಂಟು ಲಕ್ಷ, ಇಪ್ಪತ್ತೈದು ಲಕ್ಷ ತನಕ ಮಾಡಿದ್ದಾರೆ. ನಾನು ಹೋಗಿ ಬೇರೆ ಕಡೆ ಎಲ್ಲ ವಿಸಿಟ್ ಕೊಟ್ಟಿದ್ದೀನಿ, ನೋಡಿದ್ದೀನಿ. ಹಂಗೆ ಇಲ್ಲ, ಸ್ಟಾರ್ಟಿಂಗ್ ಅಲ್ಲಿ ಮಾಮೂಲಿ ಇಲ್ಲಿ ಲೋಕಲ್ ನಾಟಿ ಮರಿಗಳು ಸಾಕ್ತಾ ಇದ್ವಿ.
ಅವಾಗ್ಲಿಂದಲೂ ಇದೇ ತಳಿನ ಸಾಕ್ತಾ ಇದ್ದೀರಾ?
ಒಂದು ಐವತ್ತು ಐವತ್ತೈದು ಕೆಜಿ ಬರುತ್ತೆ.
ಅಂದ್ರೆ ಏನ್ ಅನ್ಕೋತೀರಾ?
ರಾಗಿ ಹುಲ್ಲು ಹಾಕ್ತಿವಿ, ಮಾಮೂಲಿ ನಾವೇ ಬೆಳೆಯೋದು ರಾಗಿ ಹುಲ್ಲು ಹಾಕ್ತೀವಿ. ಆಟದ್ದು ನಾಳ ಮುಚ್ಕೊಂಡಾಗ ಏರ್ ಬ್ಲಾಕ್ ಆಗ್ಬಿಡುತ್ತೆ. ನಾವು ಬಿಟ್ಟು ಸಾಕಿದೀವಿ ಅಂದ್ರೆ ಹೆಂಗ್ ಸಾಕಿದಾರೋ ಗೊತ್ತಿಲ್ಲ, ಯಾಕಂದ್ರೆ ನಾವು ಇನ್ನೂ ಕಲಿಯೋದಿದ್ದೀವಿ. ಐದು ಬ್ಯಾಚ್ ಮಾಡಿದ್ವಿ, ಐದು ಬ್ಯಾಚ್ ಮಾಡಿದ್ರು ಇನ್ನೂ ಕಲಿಯೋದು ನಾವು ಬರೀ.
ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ತಿಪಟೂರು ತಾಲೂಕು ಸೂರ್ಗಂಡಹಳ್ಳಿಲಿ ಇದ್ದೀವಿ. ಇಲ್ಲಿಗೆ ಏನಕ್ಕೆ ಬಂದಿದೀವಪ್ಪ ಅಂತಂದ್ರೆ, ಇಲ್ಲೊಬ್ರು ರೈತರು ಲೋಕೇಶ್ ಅಂತ ಅಂದ್ಬಿಟ್ಟು ಸುಮಾರು ಒಂದ್ ನಾಲ್ಕೈದು ವರ್ಷದಿಂದ ಕುರಿ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಅವ್ರು ಸುಮಾರು ತಳಿಗಳನ್ನ ಟ್ರೈ ಮಾಡ್ಬಿಟ್ಟು ಈಗ ಲಾಸ್ಟಿಗೆ ಅಮೀನ್ಗಡ ತಳಿನ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಅವ್ರಿಗೆ ತುಂಬಾ ಅನುಭವ ಇರೋದ್ರಿಂದ ನಾವು ನಿಮಗೆ ಆ ಕುರಿ ಸಾಕಾಣಿಕೆ ಸಂಬಂಧಪಟ್ಟಂತ ನಿಮ್ಮ ಡೌಟ್ ಎಲ್ಲಾದ್ನು ಕ್ಲಿಯರ್ ಮಾಡ್ತಾ ಅವ್ರ ಅನುಭವಗಳನ್ನ ಮಾತು ಕೇಳ್ತಾ ಎಲ್ಲಾ ವಿಚಾರನ ತಿಳ್ಕೊಳ್ಳೋಣ ಬನ್ನಿ ವೀಕ್ಷಕರೇ. ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತಂದ್ರೆ, ಕುರಿ ಸಾಕಾಣಿಕೆ ಅಂತ ಬಂದಾಗ ಲಕ್ಷ ಲಕ್ಷ ಬೇಕು ಅನ್ನೋದೊಂದು ಕಾನ್ಸೆಪ್ಟ್ ಇದೆ. ಲಕ್ಷ ಲಕ್ಷ ಬೇಕು, ಐದ್ ಲಕ್ಷ ಹತ್ತು ಲಕ್ಷ ಖರ್ಚು ಮಾಡ್ಬಿಟ್ಟು ಶೆಡ್ ಮಾಡೋದು, ಆಮೇಲೆ ಕುರಿ ಮರಿ ತರಕ್ಕೆ ಮತ್ತೊಂದ್ ಐದ್ ಲಕ್ಷ ಹತ್ತು ಲಕ್ಷ ಇಲ್ಲ ಲೋನ್ ಮಾಡ್ಬಿಟ್ಟು ತರೋದು. ಇದನ್ನೆಲ್ಲಾ ನೋಡ್ತಾ ಇದ್ದಾಗ ಏನ್ ಅನ್ಸುತ್ತೆ ಅಂದ್ರೆ, ಚಿಕ್ಕ ರೈತರು ಇದನ್ನೆಲ್ಲ ಮಾಡೋದಕ್ಕಾಗಲ್ಲ ಅನ್ನೋದೊಂದು ಎಲ್ಲಾರ ಮನ್ಸಲ್ಲೂ ಬರುತ್ತೆ. ಆದ್ರೆ ಇವ್ರು ನಮ್ ಲೋಕೇಶ್ ಅಣ್ಣವ್ರು ಏನ್ ಮಾಡಿದಾರೆ ಅಂತಂದ್ರೆ, ಇದೇ ಅವ್ರ ಮನೆ, ಮನೆ ಪಕ್ಕದಲ್ಲೇ ಆ ಶೆಡ್ ಮಾಡ್ಕೊಂಡ್ಬಿಟ್ಟು ಅಲ್ಲೇ ಸಾಕ್ತಾ ಇದಾರೆ. ಶೆಡ್ ಕಡಿಮೆ ಖರ್ಚಲ್ಲೇ ಮಾಡಿದ್ದಾರೆ. ಆ ಬನ್ನಿ ಅವ್ರು ಮಾತಾಡ್ಸೋಣ. ಅಣ್ಣ, ನಿಮ್ ಪರಿಚಯ?
ಹಾ, ಲೋಕೇಶ್ ಅಂತ, ಸೂರ್ಗುಂಡಹಳ್ಳಿ ನಮ್ದು. ನಾವು ಕಡಿಮೆ ಖರ್ಚಲ್ಲೇ ಮಾಡ್ಬೇಕು ಅಂದ್ಬಿಟ್ಟು ತುಂಬಾ ಜನ ಐದು ಲಕ್ಷ, ಆರು ಲಕ್ಷ, ಎಂಟು ಲಕ್ಷ, ಇಪ್ಪತ್ತೈದು ಲಕ್ಷ ತನಕ ಮಾಡಿದ್ದಾರೆ. ನಾನು ಹೋಗಿ ಬೇರೆ ಕಡೆ ಎಲ್ಲ ವಿಸಿಟ್ ಕೊಟ್ಟಿದ್ದೀನಿ, ನೋಡಿದ್ದೀನಿ. ಹಂಗಾಗಿ <clears throat> ನಮಗೆ ಬರೀ ಅಷ್ಟೊಂದು ಇದು ಮಾಡಿದ್ರೆ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ನಮಗೆ ಅಮೌಂಟಿನ ಸಮಸ್ಯೆ ಇರೋದ್ರಿಂದ ಕಡಿಮೆ ವೆಚ್ಚದಲ್ಲಿ ಮಾಡ್ಕೊಂಡು ನಾವು ಮಾಡ್ಬೇಕು ಅಂತೇಳಿ ಮಾಮೂಲಿ ಎಲ್ಲ ಮಾಮೂಲಿ ಎಲ್ಲ ನೆಲದಲ್ಲೇ ಕಟ್ತಾ ಇದ್ವು. ಅವಾಗ ಈ ತರ ಶೆಡ್ ಗಿಡ್ ಏನೂ ಇರಲಿಲ್ಲ, ಓಪನಿಂಗ್ ಅಲ್ಲಿ ಮಾಡ್ತಾ ಇದ್ವಿ. ಇವಾಗ ಈಗ ಈಗ ಒಂದ್ ಎರಡು ವರ್ಷದಿಂದ ಶೆಡ್ ಮಾಡಿ ಆ ಈ ತರ ಮಾಡಿ ಇದು ಐದು ವರ್ಷ, ಐದನೇ ಬ್ಯಾಚ್ ಇದು.
ಈಗ ನೀವ್ ಎಷ್ಟು ವರ್ಷದಿಂದ ಸಾಕ್ತಾ ಇದೀರ? ಐದು ವರ್ಷದಿಂದ. ನೀವು ಅವಾಗ್ಲಿಂದಲೂ ಇದೇ ತಳಿನ ಸಾಕ್ತಾ ಇದೀರಾ?
ನಿಮಗೆ ಇಲ್ಲ, ಸ್ಟಾರ್ಟಿಂಗ್ ಅಲ್ಲಿ ಮಾಮೂಲಿ ಇಲ್ಲಿ ಲೋಕಲ್ ನಾಟಿ ಮರಿಗಳು ಸಾಕ್ತಾ ಇದ್ವು. ಒಂದು ಹದಿನೆಂಟು, ಇಪ್ಪತ್ತು, ಇಪ್ಪತ್ತೈದು ಹಿಂಗೆಲ್ಲ ಸಾಕಿದ್ವಿ. ಅವು ಗ್ರೋತ್ ಅಷ್ಟು ಫಾಸ್ಟ್ ಬರಲ್ಲ. ಮತ್ತೆ ಅವನ್ನ ಎಲ್ಲರೂ ಹೊಡ್ಕೊಂಡು ಹೋದಂಗೆ ಔಟ್ ಸೈಡ್ ಎಲ್ಲ ಹೊಡ್ಕೊಂಡು ಹೋಗ್ಬೇಕು. ಇಲ್ಲಿ ಒಳಗಡೆ ಕಟ್ ಮೇಯ್ಸಕ್ ಆಗಲ್ಲ.
ಅಲ್ಲ, ಅವನ್ನ ಕಟ್ ಮೇಯ್ಸೋದಕ್ಕಾಗಲ್ಲ ಅಂತೀರಾ ನೀವು? ಕಟ್ ಮೇಯ್ಸಕ್ಕಾಗಲ್ಲ.
ಮತ್ತೆ ಅವು ಬೆಳವಣಿಗೆ ಕಡಿಮೆ, ಮತ್ತೆ ಅವನ್ನ ಹೊರಗಡೆನೆ ಬಿಡ್ಬೇಕು. ನಮ್ಮ ಇದ್ರಲ್ಲಿ ಆಗಲ್ಲ. ಅವು
ಈಗ ನೀವು ಈ ಶೆಡ್ಡಿಗೆ ಎಷ್ಟು ಖರ್ಚು ಮಾಡಿದೀರ?
ನಾವು ಇದಕ್ಕೆ ಒಂದ ಒಂದ್ ಲಕ್ಷ ರೂಪಾಯಿ ಬರೀ ಇದಕ್ಕೆ ಮೇಲ್ಗಡೆ ಕಾಯಿತ್ತು ಅವಾಗ. ಮತ್ತೆ ಒಳಗಡೆ ಎಲ್ಲ ಇದು ಮಾಡಿ ಟೋಟಲ್ ಆಗಿ ಇದಕ್ಕೆ ಈಗ ರೀಸೆಂಟ್ ಆಗಿ ಹೈಟೆಕ್ ಮಾಡ್ಕೊಂಡ್ವಲ್ಲ ನಲ್ವತ್ತು ಸಾವಿರ ರೂಪಾಯಿ ಖರ್ಚಾಯ್ತು.
ಅಂದ್ರೆ ನೀವು ಮುಂಚೆ ಇದೆಲ್ಲ ಏನ್ ಅಟ್ಟಣಿಗೆ ಪದ್ಧತಿ ಏನು ಮಾಡಿಲ್ಲ, ನೀವು ಕೆಳಗಡೆನೆ ಕಟ್ಟಿ ಕೆಳಗಡೆನೆ.
ಏನಿರಲಿಲ್ಲ, ಕೆಳಗಡೆನೆ ಇತ್ತು. ನಾವು ಕೆಳಗಡೆನೆ ಮಾಮೂಲಿ ಎರಡು ಸೈಡು ಆ ಕಡೆ ಈ ಕಡೆ ಎರಡು ಸೈಡ್ ಇದು ಮಾಡಿ ಕೆಳಗಡೆನೆ ಕಟ್ಟಂಗ್ ಮಾಡಿದ್ದು. ಈಗ ಇದು ಗುಡ್ಸಕ್ಕೆ ಕ್ಲೀನ್ ಆಗಕ್ಕೆ ಮತ್ತೆ ಅವಾಗ ಅವಾಗ ಕ್ಲೀನ್ ಮಾಡಿ
ಅಲ್ಲ, ನೀವು ಮತ್ತೆ ಮುಂಚೆ ಅಟಣಿಗೆ ಮಾಡೋದಕ್ಕಿಂತ ಮುಂಚೆ ಕೆಳಗಡೆ ಎಲ್ಲ ಹೆಂಗೆ ಎರಡ್ ಪಾರ್ಟ್ ಮಾಡ್ಕೊಂಡಿದ್ರ?
ಎರಡ್ ಸೈಡು, ಆ ಕಡೆ ಒಂದ್ ಸೈಡು, ಈ ಕಡೆ ಒಂದು ಆಪೋಸಿಟ್ ಆಗಿ ಹಿಂದೆ ಮುಂದೆ ತಿರ್ಕೊಂಡು ಕಟ್ಟಿ ಕಟ್ಟಿದ್ದು
ಹಾ ಈಗ ಈ ಅಟ್ಟಣಿಗೆ ಪದ್ಧತಿ ಮಾಡ್ಕೊಂಡ್ಬಿಟ್ಟು ಈಗ ಇದ್ರ ಮೇಲೆ ಸಾಕ್ತಾ ಇದ್ದೀರಾ.
ಸಾಕ್ತಾ ಇದೀವಿ.
ಈಗ ನೀವು ಯಾವ್ಯಾವ ತಳಿ ಸಾಕಿದ್ರಿ?
ಈಗ ಹೋದ್ ಫಸ್ಟ್ ಬ್ಯಾಚ್ ಅಲ್ಲಿ ಫಸ್ಟ್ ಸರಿಲಿ ಮಾಮೂಲಿ ನಾಟಿ ಸಾಕಿದ್ದು. ಸೆಕೆಂಡ್ ಟರ್ಮ್ ಸಿರಾ ಕರೆ ಕುರಿ ಅಂತ ಬರ್ತದೆ, ಅವು ಸಾಕಿದ್ದು. ಅವೆರಡೂ ನೋಡಿ ಎರಡರಲ್ಲೂ ಏನಂತ ನಮಗೆ ಬೆನಿಫಿಟ್ ಸಿಗ್ಲಿಲ್ಲ. ಬಟ್ ಅದ್ರಾಗ ಲಾಸ್ ಏನಾಗ್ಲಿಲ್ಲ, ಬಟ್ ಪ್ರಾಬ್ಲಮ್ ಆಯ್ತು, ಸರಿಯಾಗ್ಲಿಲ್ಲ ಅವು. ಅವಕ್ಕೆಲ್ಲ ಬೇಗ ಬೇಗ ಅಟ್ಯಾಕ್ ಆಗೋದು ಕಾಯಿಲೆಗಳು ಅವು. ಅದಕ್ಕೆ ಈಗ ಏನ್ ಮಾಡಿವು ಅಂದ್ರೆ ಅಮೀನ್ ಗಡ ಯಲಗ ಬಾಗಲಕೋಟೆ ಐತೆ.
ಆ ಅಣ್ಣ, ನೀವೀಗ ಹೇಳಿದ್ರಿ, ಈಗ ಏನಂತ ಹೇಳಿದ್ರಿ, ಈಗ ಮಾಮೂಲಿ ಕುರಿ ತಳಿಗೂ ಈ ತಳಿಗೂ ಏನ್ ವ್ಯತ್ಯಾಸ ಐತೆ ಅಂತ ಹೇಳಿದ್ರಿ. ನೀವೀಗ ಎಲ್ಲಿಂದ ತರ್ತೀರಾ ಈ ತಳಿನ? ಈ ತಳಿ ಮೂಲತಃ ಎಲ್ಲೇದು?
ಇದು ಬಾಗಲ ಇದು ಬಾಗಲಕೋಟೆ ಬಾಗಲಕೋಟೆ ಇಂದ ಅಮೀನಗಡ ಅಂತ ಒಂದು ಸಂತೆ ನಡೀತು.
ಬಾಗಲಕೋಟೆ. ಹಾ ಹಾ ಅಮೀನ್ಗಡ ಅನ್ನೋದು ಒಂದು ಊರಿನ ಹೆಸರು.
ಆ ಸಂತೆ ಅಮೀನಗಡ ಒಂದು ಊರು, ಆ ಊರು ಸಂತೆ ನಡೀತಲ್ಲಿ.
ಹಾ ಹಾ
ಅಲ್ಲೇ ಬಾ ಅಮೀನಗಡ ಮರಿಗಳು ಸಿಗೋದು, ಇನ್ ಬೇರೆ ಕಡೆ ಎಲ್ಲೂ ಸಿಗಲ್ಲ.
ಹಾ ಸರಿ.
ಬೇರೆ ಮರಿಗಳು ಸಿಗ್ತವೆ ಆಕೆ ಒಂಥರ ಇದ್ರಲ್ಲೇ ಅಮೀನ್ಗಡದಲ್ಲಿ ಆ ರೆಡ್ ಮಿಕ್ಸ್ ಅಮೀನಗಡ ಸಿಗ್ತವೆ.
ಹಾ ಹಾ
ಎರಡು ಮೂರ್ ತರ ಇರ್ತವೆ. ಅದರಲ್ಲಿ ವೈಟ್ ಅಮೀನಗಡ ಯಲಗ ಇದು.
ನೀವು ಡೈರೆಕ್ಟ್ ಈಗ ಸಂತೆಗೆ ಹೋಗಿ ತರ್ತೀರಾ?
ಇಲ್ಲ, ನಮ್ಗೆ ಒಬ್ರು ಫ್ರೆಂಡ್ ಇದಾರೆ, ಅವ್ರ ಫ್ರೆಂಡ್ ಕಳಿಸ್ತಾರೆ ಅವ್ರ ಕಡೆ.
ಹೌದಾ? ಅದ್ ನೀವು ಅಲ್ಲಿ ಹೋಗಿ ಸೆಲೆಕ್ಟ್ ಮಾಡಲ್ಲ?
ಇಲ್ಲ, ನಾವು ಅಲ್ಲಿಗೇನು ಹೋಗಿಲ್ಲ.
ಅಲ್ಲ, ನೀವು ಸೆಲೆಕ್ಟ್ ಮಾಡ್ಲಿಲ್ಲ ಅಂತಂದ್ರೆ ಅಂತ ಏನ್ ವ್ಯತ್ಯಾಸ ಆಗಲ್ವಾ?
ಇಲ್ಲ, ಅದ್ರಲ್ಲಿ ಒಂದ್ ಸ್ವಲ್ಪ ಒಂದು ಹತ್ತು ಮರಿಲಿ ಒಂದ್ ಮರಿ ಎರಡು ಮರಿ ಚಿಕ್ಕವು ಹಾಕ್ತಾರೆ. ಬಟ್ ಅದಕ್ಕೆ ಮ್ಯಾಚಿಂಗ್ ಆಗಂತ ಅಮೌಂಟ್ ಕಡಿಮೆ ನಮ್ಗೆ ಇದು ಮಾಡ್ಕೊಡ್ತಾರೆ, ಪರವಾಗಿಲ್ಲ.
ಹಾ ಹಾ ಮರಿ ಹೆಂಗಿರುತ್ತೆ ಆ ತರ. ಈಗ ನೀವು ತಗೋಬೇಕಾರೆ ಆ ಮರಿನ ತೂಕದ ಲೆಕ್ಕದಲ್ಲಿ ಕೊಡ್ತಾರೋ ಇಲ್ಲ ಮರಿ ನೋಡ್ಬಿಟ್ಟು ಮರಿಗೆ ರೇಟ್ ಫಿಕ್ಸ್ ಮಾಡ್ತಾರೋ?
ಇಲ್ಲ ಇಲ್ಲ, ಮರಿ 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 ನೋಡಿ ಮರಿ ಇಷ್ಟು ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ.
ಹಾ
ತೂಕದ ಲೆಕ್ಕ ಏನ್ ಕೊಡಲ್ಲ. ಅವಾಗೆಲ್ಲ ಚಿಕ್ಕ ಮರಿ ಇರ್ತವೆ, ಹನ್ನೊಂದ್ ಸಾವಿರ ಹನ್ನೆರಡು ಸಾವಿರ ಅಂದ್ರೆ ಹೆಚ್ಚು ಕಮ್ಮಿ ಒಂದು ಹದಿನೆಂಟು ಇಪ್ಪತ್ತು ಕೆಜಿ ಇರ್ತವೆ.
ಹಾ ನೀವು ತರೋ ಮರಿನೇ ಹನ್ನೊಂದರಿಂದ ಹನ್ನೆರಡು ಸಾವಿರ ಇರುತ್ತೆ.
ಹನ್ನೆರಡು ಸಾವಿರ ಇರುತ್ತೆ. ನಾವು ಇತ್ತಂದ್ರೆ ಹನ್ನೆರಡು ಸಾವಿರ.
ಅದು ತೂಕ ಎಷ್ಟಿರುತ್ತೆ ಅವಾಗ ನೀವು ತರ್ಬೇಕಾದ್ರೆ?
ಅವಾಗ ಹದಿನೆಂಟರಿಂದ ಇಪ್ಪತ್ತು ಕೆಜಿ ಇರುತ್ತೆ.
ಎಷ್ಟು ದಿನದ ಎಷ್ಟು ತಿಂಗಳು ಮರಿ ಇರುತ್ತೆ ಅವಾಗ ಅದು?
ಅವಾಗ ಕನಿಷ್ಠ ಅಂದ್ರೆ ಒಂದು ಐದು ತಿಂಗಳು ಮರಿ ಇರುತ್ತೆ. ಐದು ತಿಂಗಳು.
ಐದು ತಿಂಗಳು ಮರಿ ಇರುತ್ತೆ. ಐದು ತಿಂಗಳು ಮರಿ ಇರುತ್ತೆ ಅಂತಂದ್ರೆ ಈಗ ನೀವು ತಂದು ಎಷ್ಟು ತಿಂಗಳು ಸಾಕ್ತೀರಾ?
ನಾವು ಆರು ತಿಂಗಳು ಆರು ತಿಂಗಳು ಸಾಕು.
ಆರು ತಿಂಗಳು ಸಾಕ್ತೀರಾ.
ಆರು
ನೀವು ಆರು ತಿಂಗಳು ಸಾಕಿದ್ಮೇಲೆ ಎಷ್ಟು ತೂಕ ಬರುತ್ತೆ?
ಒಂದು ಐವತ್ತು ಐವತ್ತೈದು ಕೆಜಿ ಬರುತ್ತೆ.
ಐವತ್ತರಿಂದ ಐವತ್ತೈದು ಕೆಜಿ ಬರುತ್ತೆ. ಈಗ ನೀವು ಇದಕ್ಕೆ ಫುಡ್ ಅಂತ ಬಂದ್ರೆ ಏನ್ ಅನ್ಕೊತೀರಾ?
ರಾಗಿ ಹುಲ್ಲು ಹಾಕ್ತಿವಿ, ಮಾಮೂಲಿ ನಾವೇ ಬೆಳೆಯೋದು ರಾಗಿ ಹುಲ್ಲು ಹಾಕ್ತಿವಿ. ಆಮೇಲೆ ಕಡಲೆ ಸೊಪ್ಪು ಔಟ್ ಸೈಡ್ ಇಂದ ತರಿಸ್ಕೊಂತೀವಿ. ನಮ್ಗೆ ಎಲ್ಲಿ ಬೆಳೀತಾರೆ ನೋಡ್ಕೊಂಬಿಟ್ಟು ಅಮೌಂಟ್ ಎಷ್ಟಾಗುತ್ತೆ ಅಂತ ನೋಡ್ಬಿಟ್ಟು ತರಿಸ್ಕೊಂತೀವಿ ಒಂದು ಎರಡು ಮೂರು ಲೋಡು. ಅದನ್ನ ಮಿಷನ್ ಅಲ್ಲಿ ಚಾಪ್ ಮಾಡಿ ಹಾಕ್ತಿವಿ. ಯಾಕಂದ್ರೆ ಇದು ರಾಗಿ ಹುಲ್ಲು ಡೈರೆಕ್ಟ್ ಹಾಕಿದ್ರೆ ಆ ಕಚ್ಕೊಂಬಿಟ್ಟು ಎಲ್ಲ ಕೆಳಗಡೆ ಉದುರಿಸ್ತವೆ, ವೇಸ್ಟ್ ಆಗೋಗುತ್ತೆ.
ಹಾ ಹಾ
ಅದನ್ನ ಏನ್ ಮಾಡ್ತೀವಿ, ಚಾಪ್ ಮಿಷನ್ ತಂದಿಟ್ಕೊಂಡಿವಿ. ಆ ಮಿಷನ್ ಅಲ್ಲಿ ಇದು ಮಾಡ್ಕೊಂಡು ರಾಗಿ ಹುಲ್ಲು, ಕಡಲೆ ಸೊಪ್ಪು, ಆಮೇಲೆ ಇದು ಹುಳ್ಳಿ ಸೊಪ್ಪು, ಅದು ಕಂಕಿ ಇರುತ್ತಲ್ಲ ಅದನ್ನ ಪುಡಿ ಮಾಡ್ಬಿಟ್ಟು ಹಾಕ್ತೀವಿ.
ನೀವು ಬೇರೆ ಔಟ್ ಸೈಡ್ ಇಂದ ಹೊರಗಡೆ ತಂದಿದ್ ಫೀಡ್ ಏನೋ ಕೊಡಲ್ಲ?
ಇಲ್ಲ, ನಾವು ಔಟ್ ಸೈಡ್ ಅಂದ್ರೆ ನಮಗೆ ಏನಾದ್ರು ಬೇಕಾದ್ರೆ ಔಟ್ ಸೈಡ್ ತರಿಸ್ಕೊಂತೀವಿಲ್ಲ, ನಾವೆಲ್ಲ ಸ್ವಂತ ನಾವೇ ಬಳಕಂತೀವಿ ರಾಗಿ ಹುಲ್ಲು ಎಲ್ಲ.
ಈ ಕ ಕಡಲೆ ಸೊಪ್ಪು ಇದೆಯಲ್ಲ, ಅದೊಂದು ನಾವು ಬೇರೆ ಔಟ್ ಸೈಡ್ ಇಂದ ತರ್ಸ್ಕೊಂತೀವಿ. ಅದನ್ನ ಮತ್ತೆ ಸೈಲೇಜ್ ಮಾಡ್ಕೊಂತೀವಿ.
ಸರಿ, ಮರಿ ತಂದಾಗ ಒಂದ್ ಸ್ವಲ್ಪ ಏನಾದ್ರು ಜಾಗರೂಕತೆ ಏನಾದ್ರು ವಹಿಸ್ಬೇಕಾಗುತ್ತಲ್ಲ, ಈಗ ಅಲ್ಲಿಂದ ಇಲ್ಲಿವರೆಗೂ ಟ್ರಾನ್ಸ್ಫರ್ ಮಾಡ್ಕೊಂಡ್ ತಗೊಂಬಂದಿದ್ದಾಗ ಆ, ಏನ್ ಏನ್ ಮಾಡ್ಬೇಕಾಗುತ್ತೆ?
ಹಾ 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 ಇದು ಸ್ಟಾರ್ಟಿಂಗ್ ಬಂದಾಗ ನಮ್ಮ ವಾತಾವರಣಕ್ಕೆ ಸೆಟ್ ಆಗ್ಬೇಕು ಅಂದ್ರೆ ನಾವು ಕಾದಾರಿದ ನೀರು ಕುಡಿಸ್ಬೇಕು.
ಹಾ
ಒಂದು ಒಂದೂವರೆ ತಿಂಗಳು ಎರಡು ತಿಂಗಳು ತಗೊಳ್ಳು ಕಾದಾರಿದ ನೀರು, ಬಿಸಿನೀರು ಕಾಯಿಸ್ಬಿಟ್ಟು ಅದನ್ನ ಆರಿಸ್ಬಿಟ್ಟು ಅದಕ್ಕೆ ಬೆಲ್ಲ ಮತ್ತೆ ಉಪ್ಪು ಹಾಕ್ಬಿಟ್ಟು ಕುಡಿಸ್ತೀವಿ ಸ್ವಲ್ಪ ದಿವಸ.
ಹಾ
ಅದು ನಮ್ಮ ವಾತಾವರಣಕ್ಕೆ ಸೆಟ್, ನಾವು ನೆಗಡೆ ಇರುತ್ತೆ, ಕೆಮ್ಮು ಇರುತ್ತೆ, ನಮ್ಮ ವಾತಾವರಣ ಸೆಟ್ ಆಗೋವರೆಗೂ ಎರಡು ತಿಂಗಳು ಕಾದಾರಿದ ನೀರು ಕುಡಿಸ್ತೀವಿ. ಅದು ಮತ್ತು ಬೆಲ್ಲ ಮತ್ತೆ ಉಪ್ಪು ಹಾಕ್ತೀವಿ.
ಎರಡ್ ತಿಂಗಳು. ಹಾ,
ಆಮೇಲೆ ಇಲ್ಲಿ ನಮ್ಮ ವಾತಾವರಣ ಸೆಟ್ ಆದ್ಮೇಲೆ ಸ್ವಲ್ಪ ಹಿಂಡಿ ನೆನೆ ಹಾಕಿ ಹಿಂಡಿ ನೀರು ಕುಡಿಸ್ತೀವಿ.
ಅದೇಂಗ್ ನಿಮಗೆ ಗೊತ್ತಾಗ್ತಿದ್ ವಾತಾವರಣ ಸೆಟ್ ಆಗಿದೆ ಅನ್ನೋದು?
ನಮ್ಗಿಲ್ಲ ಅಂದ್ರೆ ನೆಗಡೆ ಬರ್ತಾ ಇರುತ್ತೆ, ಕೆಮ್ತಾ ಇರ್ತವೆ.
ಹಾ,
ಮನುಷ್ಯರು ಕೆಮ್ದಂಗೆ ಅವು ಉಸಿರು ತೀರ್ಸ್ಕೊಳಕ್ಕಾಗ್ದಂಗೆ ಕೆಮ್ತವೆ. ನಮಗೆ ಗೊತ್ತಾಗ್ಬಿಡುತ್ತೆ ಮರಿ ನೋಡಿ.
ಈಗ ನೀವು ನೀವು ಇದನ್ನೆಲ್ಲ ತಿಳ್ಕೊಂಡು ಟ್ರೀಟ್ಮೆಂಟ್ ಕೊಡ್ತೀರಾ, ಓಕೆ, ನೀವೇ ಟ್ರೀಟ್ಮೆಂಟ್ ಕೊಡ್ತೀರಾ ಅದಕ್ಕೆ.
ನಾವೇ ನಾವೇ ಟ್ರೀಟ್ಮೆಂಟ್.
ಈಗ ಸಪ್ರೇಟ್ ಆಗಿ ಯಾರು ಡಾಕ್ಟರ್ ಬಂದು ವ್ಯಾಕ್ಸಿನೇಷನ್ ಅದೆಲ್ಲ ಏನ್ ಮಾಡ್ಸಲ್ವಾ?
ವ್ಯಾಕ್ಸಿನೇಷನ್ ಬಂದಾಗ ಡಾಕ್ಟರ್ಗಳಿಗೆ ಮಾಹಿತಿ ಕೇಳ್ತೀವಿ. ಅದು ಬೇಕಾದ್ರೆ ಅವರು ಹೇಳಿ ಬಂದು ಮಾಡ್ತೀವಿ ಅಂದ್ರೆ ಮಾಡಿಸ್ತೀವಿ, ಇಲ್ಲ ಅಂದ್ರೆ ನಾವು ಅವ್ರ ಕೈಗೆ ಮಾಹಿತಿ ತಗೊಂಡು ನಾವೇ ಕೊಡ್ತೀವಿ. ವ್ಯಾಕ್ಸಿನ್ ಎಲ್ಲ ನಾವೇ ಮಾಡ್ಕೊಂತೀವಿ. ಇಲ್ಲೊಬ್ರು ಮನೋಹರ್ ಡಾಕ್ಟರ್ ಅಂತ ಇದ್ದಾರೆ, ನಾವೇ ಮಾಡ್ಕೊಂತೀವಿ.
ಅಲ್ಲ, ಈಗ ನಿಮಗೆ ಅನುಭವ ಇರೋದ್ರಿಂದ ನೀವೇ ಮಾಡ್ಕೊಂತೀರಾ. ಬಟ್ ಈಗ ಹೊಸ್ದಾಗ್ ಸಾಕ್ತಾರೆ ಅಂತಂದ್ರೆ ಹೊಸ್ದಾಗ್ ಸಾಕರು ಏನೇನ್ ವ್ಯಾಕ್ಸಿನೇಷನ್ ಮಾಡ್ಬೇಕಾಗುತ್ತೆ?
ಆ ಅದಕ್ಕೆ ಮೂರ್ ತರ ಇದಾವೆ ಈಗ. E T H S, P P R, ironment injection, ಅದಕ್ಕೆ ಉಣ್ಣೆ ಪಣ್ಣೆ ಆದ್ರೆ ಒಂದ್ ಮೂರ್ ತರ ವ್ಯಾಕ್ಸಿನ್ ಇದೆ. ವ್ಯಾಕ್ಸಿನ್ ವಾತಾವರಣ ಕರೆಕ್ಟಾಗಿ ಮಾಡ್ಕೋಬೇಕು. ಚಿಗುರು ಮೇಯ್ಬೇಕಾದ್ರೆ ಒಂದು ವ್ಯಾಕ್ಸಿನ್ ಅಂತ ಇರುತ್ತೆ, ಅವೆಲ್ಲ ನೋಡ್ಕೊಂಡು ಮಾಡ್ಕೋಬೇಕು.
ಸರಿ, ಈಗ ನೀವು ಇದಕ್ಕೆ ಹಸಿಮೇವೇನು ಹಾಕಲ್ಲ?
ಹಸಿಮೇವೇನು ಹಾಕಲ್ಲ ನಾವು. ಹಸಿಮೇವು ಯಾವ್ದು ಹಾಕಲ್ಲ.
ಯಾವ ಒನ್ ಟೈಮ್ ಅನ್ನು ಹಾಕಲ್ಲ?
ಇಲ್ಲ, ಹಸಿಮೇವು ತೋರ್ಸೋದೇ ಇಲ್ಲ.
ಕೆಲವರೆಲ್ಲ ಒನ್ ಟೈಮ್ ಹಸಿಮೇವ್ ಹಾಕ್ಬೇಕು ಅಂತ ಹೇಳ್ತಾರೆ.
ಇಲ್ಲ, ಹಾಕಿ ನಾನು ನೋಡಿದೀನಿ. ನಮ್ಮ ಫ್ರೆಂಡ್ಗಳೆಲ್ಲ ಹಸಿಮೇವು ತಂದು ನಾನು ಹಾಕ್ತಾ ಇದೀನಿ, ನನ್ನ ಮರಿ ಹಂಗಿದಾವೆ ಹಿಂಗಿದಾವೆ ಅಂತಾರೆ. ನಾನು ಹೋಗಿ ನೋಡಿದೀನಿ ಖುದ್ದಾಗಿ. ಒಂದೊಂದ್ ಮರಿ ಕಳ್ಕೊಂಡು ಇದ್ದಾರೆ. ಯಾಕಂದ್ರೆ ಅಲ್ಲೇ ವಾತಾವರಣಕ್ಕೂ ಇಲ್ಲೇ ವಾತಾವರಣಕ್ಕೂ ಒಗ್ಗಲ್ಲ. ಹಸಿ ಮರಿ ಮೇವು ಹಾಕೋದ್ರಿಂದ ಏನಾಗ್ತಂದ್ರೆ ಈ ಸೊಪ್ಪೆ, ಈ ಜೋಳದ ಕಡ್ಡಿಲಿ ಸಣ್ಣ ಸಣ್ಣ ಹಸಿರು ಹುಳು ಇರ್ತವೆ.
ಹಾ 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 ಇರುತ್ತೆ.
ಅದನ್ನ ತಿಂದಾಗ ಏನಾಗುತ್ತೆ ಅಂದ್ರೆ ಹಸು ಮರಿಗಳು ಉಚ್ಕೊಂಡ್ಬಿಡ್ತವೆ.
ಹಾ ಹಾ
ಒಂದು ಸರಿ ಉಚ್ಕೊಂತಂದ್ರೆ ಒಂದ್ ವಾರ ಬೇಕು ಮರಿ ಮತ್ತೆ ಅದು ರೆಡಿ ಆಗ.
ಈಗ ಕೆಲವರು ನೀವ್ ಹೇಳ್ತೀರಲ್ಲ, ಈಗ ಕೆಲವರು ಏನು ಸುಣ್ಣದ ನೀರ್ ಹಾಕ್ತಿವಿ ಅಂತಂತಾರೆ, ಕ್ಯಾಲ್ಸಿಯಂ ಟಾನಿಕ್ ಕೊಡ್ಸೋ ಬದಲು ಸುಣ್ಣದ ನೀರ್ ಹಾಕ್ತಿವಿ ಅಂತಂತಾರೆ. ನೀವು ಆತರ ಯಾವ್ದನ್ನು ಮಾಡ್ತೀರಾ?
ಹಾ, ಇಲ್ಲ ಇಲ್ಲ, ನಾವು ಬೆಲ್ಲದ ನೀರು ಕುಡ್ಸೋದ್ ಬಿಟ್ರೆ ನೀವು ಸುಣ್ಣದ ನೀರು, ಅದೇನು ಯೂರಿಯಾ ಯಾವುದು ಏನು ಮಾಡಲ್ಲ ನಾವು, ಬೇರೆ ಏನು ಮಾಡಲ್ಲ.
ಹಾ ಹಾ ಅಂದ್ರೆ ಈಗ ನೀವು ಒಂದ್ ತಲಾ ಒಂದೊಂದ್ ಕುರಿ ಅಂತಂದ್ರೆ ಎಷ್ಟ್ ಕೆಜಿ ಮೇವು ಕೊಡ್ತೀರಾ
ನಾವು ಇದಕ್ಕೆ ಮಿನಿಮಮ್ ಒಂದು ಒಂದೊಂದು ಕೆಜಿ ತಿಂತವೆ ಪ್ರತಿದಿನ.
ಪ್ರತಿದಿನ? ಪ್ರತಿದಿನ.
ಒಂದ್ ಕೆಜಿ ಎಲ್ಲ ಚಾಪ್ ಮಾಡಿ ಹಾಕ್ತಿವಲ್ಲ, ಒಂದೊಂದ್ ಕೆಜಿ ಹುಲ್ ತಿಂತವೆ.
ಈಗ ಸ್ಟಾರ್ಟಿಂಗ್ ಇದ್ದಾಗ ಹಾ
ಆಮೇಲೆ ಕಾಳು ಹಾಕ್ತಿವಿ, ಹಸಿ ಇದು ಅಲ್ಜೋಳ ಹಾಕ್ತಿವಿ, ಗೋಧಿ ಹಾಕ್ತಿವಿ, ಹುಳ್ಳಿ ಕಾಳು ಹಾಕ್ತಿವಿ.
ಕಾಲ್ ಡೈರೆಕ್ಟ್ ಆಗಿ ಹಾಕ್ತೀರಾ, ನುಚ್ಚೆಲ್ಲ ಏನ್ ಮಾಡ್ಸಲ್ಲ?
ಇದನ್ನೆಲ್ಲ ತೆಗೆದು ಬಿಡ್ತೀವಿ. ಇದು ಏನು ಹುಲ್ಲು ಹಾಕಿದೀವಲ್ಲ, ಈ ಹುಲ್ಲೆಲ್ಲ ತೆಗೆದು ಬಿಡ್ತೀವಿ. ತೆಗೆದ್ಬಿಟ್ಟು ನೀರ್ ಕುಡಿಸಿ ಆ ಎಲ್ಲ ಕಾಳು ಹಾಕ್ತಿವಿ. ಮೂರ್ ತರ ಕಾಳು, ಮುಕ್ಕಾಲು ಹೆಚ್ಚು ಕಮ್ಮಿ ಒಂದೊಂದ್ ಮರಿಗೆ ಮುಕ್ಕಾಲು ಕೆಜಿ.
ಹಾಗೆ ಬನ್ನಿ. ಹಾ
ಸ್ಟಾರ್ಟಿಂಗ್ ಅಲ್ಲಿ ಒಂದ್ ನೂರ್ ನೂರು ಗ್ರಾಮ್ ಕೊಡ್ತಿದ್ವು. ಆಮೇಲೆ ಮರಿ ನಮ್ಮ ವಾತಾವರಣ ಸೆಟ್ ಅದು ಈಗ ಏನಾಗುತ್ತೆ ಅಂದ್ರೆ ನಾವು ಒಂದೇ ಸರಿ ಹಾಕೋದ್ರಿಂದ ಅವಕ್ಕೆ ಆ ಈಗ ಒಂದ್ ಅರ್ಧ ಕೆಜಿ ಒಂದೇ ಸರಿ ಹಾಕಿ ಒಂದ್ ಅವಾಗ ಅವ್ ಏನ್ ಮಾಡ್ತವೆ, ಒಂದೇ ಸರಿ ಗಬ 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 ತಿಂದ್ಬಿಡ್ತವೆ. ತಿಂದ್ಬಿಟ್ಟು ಆ ಇದು ಹೊಟ್ಟೆ ಏರು ಊದ್ಕೊಳೋದು ಪ್ರಾಬ್ಲಮ್ ಆಗುತ್ತೆ. ಅದರಿಂದ ನಾವು ಮೆಲ್ಕ್ ಹಾಕ್ತೀವಿ, ಮೆಲ್ಕ್ ಹಾಕ್ತೀವಿ, ಮೆಲ್ಕ್ ಹಾಕ್ತೀವಿ.
ಇವು ಮೆಲ್ಕ್ ಆಗ್ತಾವಲ್ವಾ ದನಗಳ ತರ? ಮೆಲ್ಕ್ ಆಗ್ತವೆ. ಆದ್ರೂ ಒಂದೇ ಸರಿ ತಿಂದ್ರೆ ಅದನ್ನ ತಿರ್ಗಿಸ್ಕೊಂಡು ಮೆಲ್ಕ್ ಹಾಕೋದು ಕಷ್ಟ ಆಗುತ್ತೆ.
ಒಂದೇ ಸರಿ ತಿಂದ್ಬಿಟ್ಟು ಅಲ್ಲಿ ಉಸಿರಾಟದ್ದು ನಾಳ ಮುಚ್ಕೊಂಡಾಗ ಏರ್ ಬ್ಲಾಕ್ ಆಗ್ಬಿಡುತ್ತೆ. ಅವಾಗ ಪ್ರಾಬ್ಲಮ್ ಆಗುತ್ತೆ. ನಾವೇ ಮಾಡ್ತೀವಿ, ಸ್ಟಾರ್ಟಿಂಗ್ ಅಲ್ಲಿ ನೂರು ಗ್ರಾಮ್ ನೂರು ಗ್ರಾಮ್ ಕೊಟ್ಕೊಂಬರ್ತೀವಿ. ಆ ನೂರು ಗ್ರಾಮ್ ಕೊಡ್ತೀವಿ. ಆಮೇಲೆ ಅದು ತಿಂದು ಅದು ಜೀರ್ಣವಾಗಿ ನಮ್ಮ ಲೆಕ್ಕಾಚಾರಕ್ಕೆ ಸರಿಯಾಯ್ತು ಅಂದ್ರೆ ಅವ್ನು ಜಾ ಹಂತ ಹಂತವಾಗಿ ಹಂತ ಹಂತವಾಗಿ ಜಾಸ್ತಿ ಹಾಕೊಂಡು ಅರ್ಧ ಕೆಜಿ, ಮುಕ್ಕಾಲು ಕೆಜಿ, ಫೈನಲ್ ಮುಕ್ಕಾಲು ಕೆಜಿ ಒಂದ್ ಕೆಜಿ ತಿಂತವೆ.
ಸರಿ ಸರಿ.
ಅಷ್ಟು ಒಂದ್ ಕೆಜಿ ತಕಲ ತಿನ್ಸಿದ್ವಿ. ಒಂದೊಂದ್ ಮರಿಗೆ ಒಂದೊಂದ್ ಕೆಜಿ ತಿಂತವೆ.
ಈಗ ಕೆಲವರೆಲ್ಲ ಶೆಡ್ ಅಲ್ಲಿ ಬಿಟ್ಟಿರ್ತಾರಲ್ಲ, ನೀವೇನ್ ಈ ತರ ಕಟ್ಬಿಟ್ಟಿದ್ದೀರಲ್ಲ, ಇದರಿಂದ ಏನೋ ತೊಂದ್ರೆ ಆಗಲ್ಲ ಅವ್ರು?
ಇಲ್ಲ, ಇದು ಬಿಡಕ್ಕೆ ಇದು ಇದು ನಮ್ ನಮ್ಮ ಮಾಮೂಲಿ ಮರಿ ತರ ಅಲ್ಲ ಇದು. ಇದು ಆಕ್ಚುಲಿ ಇನ್ನೊಂದ್ ಸ್ವಲ್ಪ ಇನ್ನ ಇನ್ನೂ ಎರಡೂವರೆ ತಿಂಗಳಿದೆ. ಎರಡೂವರೆ ತಿಂಗಳಿರೋದ್ರಿಂದ ಇದನ್ನ ನಾನೀಗ ಸೆಂಟ್ರಿಗೆ ಇನ್ನೂ ಒಂದೊಂದು ಹಗ್ಗ ಹಾಕ್ಬೇಕು. ಇದು ಅಷ್ಟು ಸ್ಟ್ರಾಂಗ್ ಇದೆ ಮರಿ.
ಹಾ ಹಾ
ಇದು ಈ ಸೆಂಟ್ರಿಗೆ ಒಂದ್ ಹಗ್ಗ ಹಾಕ್ಬೇಕು ನಾನು. ಇಲ್ಲಾಂದ್ರೆ ಆ ಮರಿಗೂ ಈ ಮರಿಗೂ ಅಂತರ ಎರಡೂವರೆ ಅಡಿ ಅಂತರ ಇರ್ಬೇಕು. ನನಗೆ ಜಾಗದ ಸಮಸ್ಯೆ ಇರೋದ್ರಿಂದ ಸ್ವಲ್ಪ ನಾನು ಎರಡೆರಡು ಅಡಿಗೆ ಹಾಕೊಂಡಿದ್ದೀನಿ.
ಎರಡು ರೆಡಿ ಹಾಕಿದ್ರೆ ಈಗ ಇದು ಟೋಟಲ್ ಎಷ್ಟು ಮರಿ ಇದೆ?
ಹಾ, ಇವಾಗ ಇಲ್ಲಿ ಇಪ್ಪತ್ತ್ ಮೂರು ಇದಾವೆ. ಅಲ್ಲಿ ಬ್ಯಾಕ್ ಅಲ್ಲಿ ಒಂದ್ ಸ್ವಲ್ಪ ನೆಲದಲ್ಲೇ ಬಿಟ್ಕೊಂಡಿದೀನಿ, ಕಟ್ಕೊಂಡಿದೀನಿ ಅವನ್ನೇ.
ಇಪ್ಪತ್ಮೂರು. ಹಾ,
ಅಲ್ಲೊಂದು ಹತ್ತು ಮರಿ ಇದಾವೆ. ಟೋಟಲ್ ಮೂವತ್ತ್ ಮೂರು ಮರಿ ಇರೋದು.
ಅಂದ್ರೆ ನೀವ್ ಯಾವ್ದು ಆರ್ಥಿಕವಾಗಿ ಇಷ್ಟನ್ನೇ ಮಾಡ್ಬೇಕು, ಹಿಂಗೆ ಮಾಡ್ಬೇಕು, ಇಷ್ಟೇ ಸ್ಟ್ಯಾಂಡರ್ಡ್ ಆಗಿರ್ಬೇಕು ಅಂತ ಯಾವ್ದನ್ನು ಮಾಡಿಲ್ಲ.
ಏನಿಲ್ಲ ಏನಿಲ್ಲ.
ಅದ್ರ ಜೊತೆಲಿ ನಿಮ್ಗೇನ್ ಇದ್ರಲ್ಲಿ ಬರೋ ಆದಾಯ ಇದ್ರಲ್ಲೇ ಇದಕ್ಕೆ ಹಾಕ್ಬೇಕು ಅಂತ ಅನ್ಕೊಂಡ್ಬಿಟ್ಟು ಮಾಡಿದಿರ.
ಹಾ ಹಾ ಇದ್ರಲ್ಲಿ ಹಾ
ಕೆಲವು ರೈತರು ದಾರಿ ತಪ್ಪದಲ್ಲೇ ಏನ್ ಮಾಡ್ತಾರೆ, ಐದ್ ಲಕ್ಷ ಹತ್ತು ಲಕ್ಷ ಬಂಡವಾಳ ಹಾಕ್ಬಿಡ್ತಾರೆ, ತಂದ್ಬಿಟ್ಟು ಅದನ್ನ ಸಾಕಾಣಿಕೆ ಮಾಡೋದಕ್ಕೆ ಕೆಲವರು ಟ್ರೈನಿಂಗು ಆಗಿರಲ್ಲ.
ಹಾ ಹಾ ಆಗಿರಲ್ಲ.
ನಿಮ್ ನಿಮ್ದು ಟ್ರೈನಿಂಗ್ ಆಗಿದೆ.
ನಮ್ದು ಅಂದ್ರೆ ನಾವು ಹಿಂಗೆ ಸ್ಟಾರ್ಟಿಂಗ್ ಅಲ್ಲಿ ನಾಟಿ ಕುರಿ ಸಾಕಿ ಅದ್ರದ್ದು ಅದ್ರಲ್ಲಿ ಒಂದ್ ಮರಿ ಎರಡ್ ಮರಿ ವರ್ಷ ಒಂದೊಂದು ಹೋಗವು, ನಮಗೆ ಐಡಿಯಾ ಗೊತ್ತಿರಲ್ಲ ಅದ್ರ. ಆಮೇಲೆ ಹಂತ ಹಂತವಾಗಿ ಹಂತ ಹಂತವಾಗಿ ಇದ್ರದ್ದು ಐಡಿಯಾ ಗೊತ್ತಾಯ್ತು. ನಾವ್ ಈಗ ಪಳ್ಳೂರಿ ಹಾಕೋದು ಏನಕ್ಕೆ ಅಂದ್ರೆ ಈ ತರ ಇದಕ್ಕೆ ನಾವು ಪಳ್ಳೂರಿಗೆ ನೋಡಿ ಈ ತರ ಒಂದು ದಾರ, ಇದ ಮಾಮೂಲಿ ದಾರ ಹಾಕಿ ಇದ್ರ ಮೇಲೆ ಒಂದು ಇದನ್ನ ಹಾಕ್ತಿವಿ ರಬ್ಬರ್ ಇಂದ.
ಹಾ, ರಬ್ಬರ್.
ಇದು ರಬ್ಬರ್ ಹಾಕೋದ್ರಿಂದ ಏನು, ಹೋದ್ ಸರಿ ನಾವ್ ಏನ್ ಮಾಡಿದ್ವಿ ಅಂದ್ರೆ ಸ್ವಲ್ಪ ಹೆವಿ ದೊಡ್ಡ ತರಿಸಿದ್ವು, ಹದಿನೇಳು ಸಾವಿರ ಹದಿನೆಂಟು ಸಾವಿರದವೆಲ್ಲ ತರಿಸಿದ್ವು, ಐವತ್ ಸಾವಿರ ರೂಪಾಯಿ ಜೊತೆ ಎಲ್ಲ ತರಿಸಿದ್ದೆ ಎರಡು ಮರಿಯ. ಅದು ನಾನು ನೋಡಿ ಕೇಳಲ್ಲ, ಮರಿಯು ಸ್ವಲ್ಪ ಸ್ಟ್ರಾಂಗ್. ನಾವು ಬಕ್ರೀದ್ಗೋಸ್ಕರನೇ ಆ ಬೀಜ ಕಸಿ ಮಾಡ್ಸಲ್ಲ, ಭಾರಿ ಸ್ಟ್ರಾಂಗ್ ಇರ್ತಾವ ಮರಿ.
ಹಾ ಹಾ ಹಾ
ನಾವು ಈ ತರ ಆಕ್ಚುಲಿ ಇನ್ನು ಸ್ವಲ್ಪ ದಿನ ಹೋದ್ರೆ ನಾವ್ ಹಿಂಗ್ ಹಿಡ್ಕೊಳಕ್ಕೂ ಬರಲ್ಲ, ಕೈಯಾಗೆ ಹೊಡಿತವೆ. ಇದನ್ನ ಹಾಕ್ಲಿಲ್ಲ ಅಂದ್ರೆ ಏನಾಗ್ತದೆ, ಒಳಗಡೆ ನಾವು ನೋಡ್ಕೊಳ್ಳಲ್ಲ, ಆ ಒಳಗಡೆ ಕತ್ತು ಒಳಗಡೆ ಹೋಗ್ಬಿಟ್ಟಿದ್ದು ಹಗ್ಗಳು, ಅದು ಗಾಯ ಆಗ್ಬಿಟ್ಟಿದ್ವು, ಎಲ್ಲಾ ಮರಿನೂ ಗಾಯ ಆಯ್ತು.
ಓಹೋ ಹೋ ಹೋ.
ಇನ್ನೊಂದ್ ವಾರ ನಾವು ಡೆಲಿವರಿ ಕೊಡ್ಬೇಕಾಯ್ತು ಅವ್ರಿಗೆ, ಇಲ್ಲೆಲ್ಲ ಮಾರ್ಕ್ ಬಿದ್ದು ಒಳಗಡೆ ಸಿಕ್ಕೊಂಡ್ಬಿಡುತ್ತೆ ಹಗ್ಗನೇ. ಅವಾಗೆಲ್ಲ ಕಟ್ ಮಾಡಿ ಅದಕ್ಕೆ ಇಂಜೆಕ್ಷನ್ ಕೊಟ್ಟು ಒಂದ್ ವಾರದೊಳಗೆ ರೆಡಿ ಮಾಡಿ, ಆಮೇಲೆ ಅನುಭವ ಬಂತು ಈ ತರ ಮಾಡೋದ್ರಿಂದ ನಮಗೂ ಒಳ್ಳೇದು, ಮರಿಗೂ ಸೇಫ್ಟಿ ಇರುತ್ತೆ ಅಂದ್ಬಿಟ್ಟು ನಾವು ಇದನ್ನ ಈ ತರ.
ಅಲ್ಲ, ಈಗ ನೀವ್ ಹಿಂಗ್ ಕಟ್ಟಿದಿರ ಸರಿ, ದೊಡ್ಡ ಶೆಡ್ ಇದ್ದಾರೋ ಏನ ಬಿಟ್ಬಿಟ್ಟು ಮೇಯ್ಸಕ್ ಆಗಲ್ಲ?
ಹ್ಮ್ ಇಲ್ಲ ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೆ ಈ ಜಾತಿ ಮರಿ ಕೈ ಬಿಟ್ಟು ಮಾಡ್ತೀನಿ ಅನ್ನೋದು ಸುಳ್ಳು, ಆಗಲ್ಲ.
ಇದ್ರಲ್ಲೇ ನಾನು ಒಂದು ದಿವಸ ಯಾವ್ದಾರು ಒಂದು ಪ್ರೋಗ್ರಾಮ್ಗೆ ಹೋಯ್ತೆ ಅಂದ್ರೆ ಯಾವ್ದಾರು ಒಂದು ವರ್ಕ್ ಅಂತೂ ಅದು ಕಿತ್ಕೊಂಡ್ಬಿಡ್ತು ಲಾಕು ಅಂದ್ರೆ ನಾನು ಬರೋದ್ರೊಳಗೆ ಮರಿಕಿದ್ ನೋಡಿ. ಇದು ಎಕ್ಸಾಂಪಲ್ ಮೊನ್ನೆ ಇದನ್ನು ಈಗ ರೀಸೆಂಟ್ ಆಗಿ ಆಗಿರೋದು. ನಾನು ಎಲ್ಲ ಹೋಗಿದ್ದು, ಈ ಕೊಂಬು ನೋಡಿ ಎರಡು ಒಂದೇ ಸಂಪಿದೆ, ಬಟ್ ಇದು ಹೊಡೆದಾಡ್ಬಿಟ್ಟು ಆ ಮರಿಗೆ ಹೊಡೆದ್ಬಿಟ್ಟು ಕೊಂಬು ಮುರ್ಕೊಡುತ್ತೆ ಇದು. ಅದಕ್ಕೋಸ್ಕರ ಕೈ ಬಿಡಕ್ ಆಗಲ್ಲ ಇದು. ನಾವು ಬಿಟ್ ಸಾಕಿದೀವಿ ಅಂದಾರು ಹೆಂಗ್ ಸಾಕಿದಾರೋ ಗೊತ್ತಿಲ್ಲ, ನಾವಂತೂ ಕಟ್ಟಾಕ್ತಿವಿ. ಇನ್ನೂ ಒಂದು ತಿಂಗ್ಳು ಐತೆ ಅಂದಂಗೆ ನಾವು ಸೆಂಟ್ರಿಗೆ ಒಂದೊಂದು ಹಗ್ಗ ಹಾಕ್ತೀವಿ, ಇಲ್ಲಾಂದ್ರೆ ಆಗಲ್ಲ. ಮೂರ್ ಹಗ್ಗ ಹಾಕಿದ್ರೆ ಈ ಮರಿ ಇಷ್ಟಗೆ ಇರ್ಬೇಕು, ಇದು ಇಷ್ಟಕ್ಕೆ ನಿಂತ್ಕೋಬೇಕು. ಆ ಕಡೆನೂ ಹೋಗ್ಬಾರ್ದು, ಈ ಕಡೆನೂ ಹೋಗ್ಬಾರ್ದು, ಅವ್ನು ಇಲ್ಲೇ ಮೇಯ್ಬೇಕು ಅವ್ನು ಸ್ವಲ್ಪ.
ಇದು ಇಷ್ಟು ಜಾಗ ಇದು ಎಷ್ಟಿದೆ? ಇದು ಈ ಜಾಗ ಈಗ ನೀವು ಕುರಿ ಇದೆಯಲ್ಲ, ಇಲ್ಲಿಂದ ಇಲ್ಲಿವರೆಗೂ ಎಷ್ಟಿದೆ?
ಇದು ನಾ ಇದು ಮೂರುವರೆ ಅಡಿ ಗ್ಯಾಪ್ ಇದು ಸೆಂಟ್ರ್ ಆಗತ್ತೆ ಆಗತ್ತೆ, ಏನ್ ತೊಂದ್ರೆ ಇಲ್ಲ.
ಅದು ಮಲ್ಕಣದಕ್ಕೆಲ್ಲ ಏನ್ ತೊಂದ್ರೆ ಆಗಲ್ಲ? ಏನ್ ತೊಂದ್ರೆ ಇಲ್ಲ. ಈಗ ಸದ್ಯಕ್ಕೆ ನಿಮಗೆ ಈಗ ಎಲ್ಲಾ ತಳಿಗೂ ಹೋಲಿಸ್ಕೊಂಡ್ರೆ ಇದೇನು ಅಮೀನ್ಗಡ ತಳಿ ಏನಿದೆ ಇದು ಭಾರಿ ಸೂಕ್ತ ಅಂತ ಅನ್ಸುತ್ತೆ ನಿಮ್ಗೆ.
ನಾವು ಮಧ್ಯೆ ಇದು ಸೂಕ್ತ ಸೂಕ್ತ. ಇದು ತಿಂಗಳಿಗೆ ಐದು ಕೆಜಿ ಜಂಪ್ ಆಗುತ್ತೆ ತೂಕ.
ತಿಂಗಳಿಗೆ ಐದು ಕೆಜಿ.